ಹ್ಮ್
ಬಾವಿಯ ನೀರು ಅಡುಗೆ ಮನೆ ತೆಗೆದುಕೊಂಡು ಹೋಗಿ ಬಳಸ್ತೇವೆ.
ಹಾ
ಸ್ನಾನದ ಮನೆಯಲ್ಲಿ ಸ್ನಾನ ಮಾಡಿ ಕೊಚ್ಚೆಯಲ್ಲೂ ನೀರಾಗಿ ಹರಿತಾರೆ.
ಹ್ಮ್
ಒಂದೇ ಬಾವಿಯ ನೀರು ಎಂದು ಮಾತ್ರಕ್ಕೆ ಯಾರಾದರೂ ಕೊಚ್ಚೆ ನೀರು ಕುಡಿತಾರಾ?
ಆಹಾ ಆಹಾ
ಹೇಳ, ನೀನು ಕೊಚ್ಚೆ ನೀರು.
ಹಾಗೆ ಹೇಳಲಿಕ್ಕೆ ಆಗುವುದಿಲ್ಲ ಪ್ರಭುಗಳೇ.
ಹ
ಒಂದೇ ಬಾವಿಯ ನೀರು ಅಡುಗೆ ಮನೆಗೂ ಹೋಗ್ತದೆ, ಬಚ್ಚಲ ಮನೆಗೂ ಹೋಗ್ತದೆ.
ಹ
ಅಡುಗೆ ಮನೆಗೆ ಹಾಕಿದಂತ ವ್ಯಕ್ತಿಯೇ ಬಚ್ಚಲ ಮನೆಗೆ ಹೋದಾಗ ಕಾಲ್ಜಾರಿ ಬಿದ್ದ ಅಂತಾದ್ರೂ ಅನಿವಾರ್ಯಕ್ಕೆ ಬಚ್ಚಲ ಮನೆ ನೀರೇ ಕುಡಿಬೇಕಾ ಬಿಟ್ಟು ಅಡುಗೆ ಮನೆ ಹುಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ದೇವರಾಣೆ ಸತ್ಯ ನೋಡಿದು, ನೀನು ಬದುಕು ಮಗ ಎನ್ನುವುದೇ ಗೊತ್ತಾಯಿತು.
ಹಾ ಹಾ
ಕಲುಷಿತವಾದರೂ ಸಹಿತ ಗಂಗೆ ಹರಿದು ಮತ್ತೆ ಸೇರುವುದು ಎಲ್ಲಿಗೆ?
ಹಾ ಹಾ
ಸಾಗರಕ್ಕೆ. ಸಾಗರದಲ್ಲಿ ಗಂಗೆ ತೀರ್ಥ ಉಂಟು ಅಂತ ಯಾವ ಹೆಡ್ಡಾದ್ರೂ ಹೋಗಿ ಉಪ್ಪು ನೀರು ಕುಡಿತಾನ? ಉಪ್ಪು ನೀರಿನ ಸಂತಾನದವ ನೀನು.
ಬಹುಶಃ ನಿಮಗ್ ಗೊತ್ತಿಲ್ಲ, ಉಪ್ಪು ನೀರನ್ನು ತೀರ್ಥ ಅಂತ ಯಾರು ಕುಡಿಯುವುದಿಲ್ಲ.
ಹ್ಮ್
ಹಾಗಂತ ಸಾಗರ ಸ್ನಾನವೇ ಶ್ರೇಷ್ಠ ಅಂತ ಉಂಟು. ಒಳಗೋಗಿ ಕೇಳಿ ನೋಡಿ.
ಈಗ ನೀನ್ ಕೇಳಿದ್ದಕ್ಕೆಲ್ಲ ಒಳಗೋಗಿ ತಯಾರು ಮಾಡ್ಕೊಂಡು ಬರಬೇಕಾದ ಅಗತ್ಯ ಇಲ್ಲ. ನೀನ್ ಏನು ಕೇಳಿದ್ರು ಈ ಕ್ಷಣದಲ್ಲಿ ಈ ಸ್ಥಳದಲ್ಲಿ ಉತ್ತರ ಕೊಡ್ತೇನೆ, ಆ ವಿಶ್ವಾಸ ಉಂಟು.
ಹೌದು, ಒಂದ್ ಸತ್ಯ ಗೊತ್ತಾಯ್ತು ಇಷ್ಟೊತ್ ಮೇಲೆ.
ಏನು?
ನೀವು ಪುರಾಣ ಒಪ್ಪೋರಲ್ಲ, ಹಾಗಂತ ಪುರಾಣದಲ್ಲಿ ನಿಮಗೆ ಬೇಕಾದ ಭಾಗ ಮಾತ್ರ ತಗೊಳ್ತೀರಿ.
ಹ ಹ್ಮ್
ರಾಮ ಒಬ್ಬ ಕಾಲ್ಪನಿಕ ಅಂತ ಹೇಳ್ತೀರಿ, ರಾಮ ಸ್ತ್ರೀ ಹತ್ಯೆ ಮಾಡಿ ಸರಿ ಅಂತ ಕೇಳ್ತೀರಿ.
ಹ್ಮ್
ಒಂದ್ ಜಾತಿ ನಿಮ್ಮಷ್ಟಕ್ಕೆ ನೀವು ಸ್ವಘೋಷಿತ ಬುದ್ಧಿಜೀವಿಗಳು, ಪ್ರಗತಿಪರ ಸಾಲು.
ಹ್ಮ್ ಅನುಮಾನವೇ ಇಲ್ಲ.
ಹಾ
ಇಷ್ಟು ಹೊತ್ತಿನ ಒಡನಾಟಕ್ಕೆ ಬೆಲೆ ಬಂತು ನೋಡು.
ಹಾ ಹಾ
ನನ್ನ ಸ್ವಭಾವ ಹೇಗೆ ಗೊತ್ತುಂಟ?
ಹ್ಮ್
ನನ್ನ ಹಾಸಿಗೆ ಎಷ್ಟು ಉದ್ದ ಉಂಟು ಅಷ್ಟು ಮಾತ್ರ ಕಾಲು ಚಾಚು. ಅಕ್ಕಪಕ್ಕದ ಹಾಸಿಗೆ ಕಾಲೇ ಹಾಕುವ ಅಭ್ಯಾಸ ಇಲ್ಲ ನನಗೆ.
ಆದ್ರೆ ಒಂದು ಸ್ವಭಾವ ಬೇಕು, ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಸರಿ, ಆ ಕಡೆ ಈ ಕಡೆ ಇದ್ದವ್ರು ಹಾಸಿಗೆ ಮೇಲೆ ಮಲಗುದಿಲ್ಲ ಅಂತ ಹೇಳ್ಬಾರ್ದು.
ಹ ಹ್ಮ್ ನನಗದ್ರ ವಿಷಯ ಅಗತ್ಯವೂ ಇಲ್ಲ.
ಆಹಾ ಹ್ಮ್ ಹ್ಮ್ ಹಾ ಹಾ
ಬ್ರಹ್ಮವಂಶಜ, ವೇದವಿದ, ವೇದಕ್ಕೆ ಭಾಷ್ಯವನ್ನು ಬರೆದವ, ಪರಶಿವನ ಭಕ್ತ ಅಂತ ರಾವಣನನ್ನು ಕಾಮುಕ ಎನ್ನುವ ನೆಲೆಯಲ್ಲಿ ರಾಮ ಕೊಂದು ಕಳೆದ್ನಲ್ಲ.
ಹ್ಮ್ ಹಾ ಹಾ ಯಾಕೊಂದ?
ಯಾಕೆ ಕೊಂದ? ನಿನ್ನ ಹಾಗೆ ಬೆರಕೆ ಸಂತಾನದವ, ಬ್ರಹ್ಮ ರಾಕ್ಷಸವ.
ಆಹಾ ಹಾ
ಅವನ ಅಪ್ಪ ವಿಶ್ರವಸು ಬ್ರಾಹ್ಮಣ, ತಾಯಿ ರಕ್ಕಸಿ ಕೈಕೆ ಹುಟ್ಟಿದವ ಇವ.
ಹಾ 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 ಸುಮ್ಮನೆ ಹೂ ಹಾಕೋರಿ, ಸುಮ್ಮನೆ ಹೂ ಹಾಕೋರಿದ್ದಾರೆ ಅಂತ ಸುಳ್ಳು ಸುಳ್ಳೆಲ್ಲ ಹೇಳ್ಬೇಡಿ.
ನೀ ಬ್ರಹ್ಮ ರಾಕ್ಷಸ ಸಂತಾನದವ. ಈಗ ನಿಂಗೆ ಪುರಾಣ ನಿನಗೆ ಮಾರಾಟ ಆದದ್ದು, ಇದು ಸತ್ಯ ಹೌದಲ್ವಾ?
ಅದೇ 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 ಸತ್ಯ ಅಲ್ಲ, ಅದೇ ಅದೇ ಸತ್ಯ ಪ್ರಭುಗಳೇ.
ಕರ್ಕೊಂಡು ಬಂದು ಕೇಳ್ತೇನೆ. ಹಾ
ಸೀತಾಪಾರ ಆದದಕ್ಕೆ ರಾವಣವಧೆ ಆಗಿದೆ ಅಂತ ಗೊತ್ತುಂಟು ಬಿಟ್ಟರೆ ಬೆರಕೆ ಸಂತಾನ ಎನ್ನುವುದಕ್ಕಲ್ಲ. ಒಂದು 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 ಇನ್ನೊಂದು ಶ್ರೀರಾಮಚಂದ್ರ ಆ ಕಾರಣಕ್ಕಾಗಿ ಅವನನ್ನು ಕೊಂದದ್ದು ಹೌದು ಅಂತಾದ್ರೆ ವಿಭೀಷಣನನ್ನೂ ಕೊಲ್ಲಬೇಕಿತ್ತು, ಯಾಕೆ ಕೊಲ್ಲಿಲ್ಲ ಹಾಗಿದ್ರೆ
ಕಾರಣ ಅದು ಕಾಮುಕ, ಮೊದಲೇ ಹೇಳಿದ್ದೇನೆ. ಹ್ಮ್ ಹಾ ಹಾ ನನಗೆ ಅಗತ್ಯ ಇಲ್ಲ.
ಹೇಳಿ.
ನನಗೆ ಬೇಕಾದದ್ದು ರಾವಣನ ವಿಷಯ ಮಾತ್ರ. ಇನ್ನು ಕೃಷ್ಣ ಗೊಲ್ಲರ ಕುಲದಲ್ಲಿ ಹುಟ್ಟಿದ ಶಾಪಗ್ರಸ್ತ ವಂಶ, ತನ್ನ ಆಚಾರದಿಂದ ದೇವೋತ್ತಮ ಎನಿಸಿಕೊಂಡ.
ಹಾ ಹಾ
ಎಲ್ಲಿಯಾದರೂ ತನ್ನ ಬದುಕಿನಲ್ಲಿ ಅವ ಪೀಠವನ್ನು ಏರಿದ್ದು ಉಂಟ?
ಹಾ ಹಾ
ಸಂದರ್ಭದಲ್ಲಿ ಚಕ್ರವರ್ತಿ ಪೀಠವನ್ನು ಧರ್ಮರಾಯನಿಗೆ ಕೊಡಿಸಿದ್ದಾನೆ.
ಹ್ಮ್
ಅಂದ್ರೆ ಅರ್ಥ ಏನು?
ಏನು?
ಕೃಷ್ಣನ ಯೋಗ್ಯತೆಯಿಂದ ಅವನ ಕುಲ ಉದ್ಧಾರ ಆಯ್ತೇ ವಿನಃ ಕುಲದಿಂದ ಕೃಷ್ಣ ಉದ್ಧಾರ ಆದದ್ದಲ್ಲ.
ಹಾ ಹಾ
ಹಾಗಾಗಿ ನಾನು ಪುರಾಣ ನಂಬುವುದಿಲ್ಲ.
ನನಗೆ ಒಂದು ಸತ್ಯ ಗೊತ್ತಾಯ್ತು ಇಷ್ಟೊತ್ತ ಮೇಲೆ, ನೀವು ಪುರಾಣ ಒಪ್ಪೋರಲ್ಲ, ಹಾಗಂತ ಪುರಾಣದಲ್ಲಿ ನಿಮಗೆ ಬೇಕಾದ ಭಾಗ ಮಾತ್ರ ತಗೊಳ್ತೀರಿ.
ಏನು? ಹ ಹ್ಮ್
ರಾಮ ಒಬ್ಬ ಕಾಲ್ಪನಿಕ ಅಂತ ಹೇಳ್ತೀರಿ, ರಾಮ ಸ್ತ್ರೀ ಹತ್ಯೆ ಮಾಡಿ ಸರಿ ಅಂತ ಕೇಳ್ತೀರಿ.
ಹ್ಮ್
ಒಂಜಾತಿ ನಿಮ್ಮಷ್ಟಕ್ಕೆ ನೀವು ಸ್ವಘೋಷಿತ ಬುದ್ಧಿಜೀವಿಗಳು, ಪ್ರಗತಿಪರ ಸಾಲು.
ಹ್ಮ್ ಅನುಮಾನವೇ ಇಲ್ಲ.
ಹಾ
ಇಷ್ಟು ಹೊತ್ತಿನ ಒಡನಾಟಕ್ಕೆ ಬೆಲೆ ಬಂತು ನೋಡು.
ಹಾ ಹಾ
ನನ್ನ ಸ್ವಭಾವ ಹೇಗೆ ಗೊತ್ತುಂಟ?
ಹ್ಮ್
ನನ್ನ ಹಾಸಿಗೆ ಎಷ್ಟು ಉದ್ದ ಉಂಟು ಅಷ್ಟು ಮಾತ್ರ ಕಾಲು ಚಾಚುದು. ಅಕ್ಕಪಕ್ಕದ ಹಾಸಿಗೆ ಕಾಲೇ ಹಾಕುವ ಅಭ್ಯಾಸ ಇಲ್ಲ ನನಗೆ.
ಆದ್ರೆ ಒಂದು ಸ್ವಭಾವ ಬೇಕು, ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಸರಿ, ಆ ಕಡೆ ಈ ಕಡೆ ಇದ್ದವ್ರು ಹಾಸಿಗೆ ಮೇಲೆ ಮಲಗುದಿಲ್ಲ ಅಂತ ಹೇಳ್ಬಾರ್ದು.
ಹ ಹ್ಮ್ ನನಗದ್ರ ವಿಷಯ ಅಗತ್ಯವೂ ಇಲ್ಲ ಅಂತ ನಾನು ಹೇಳುವುದು.
ಪ್ರಭುಗಳೇ ಬಿಡಿ, ನೀವು ಪುರಾಣವನ್ನು ಒಪ್ಪದೆ ಹೋದ್ರು ವಾಸ್ತವದ ಪ್ರಪಂಚವನ್ನಾದ್ರೂ ಒಪ್ಪಬಹುದಲ್ಲ.
ಹ ಹ್ಮ್ ಏನಂತ?
ಒಮ್ಮೆ ಕಣ್ಣು ಬಿಟ್ಟು ನೋಡ್ಬೇಕು.
ನಾ ಕುರುಡ ಅಲ್ಲ, ಎಚ್ಚರ ಇರಲಿ.
ಕೇಳಿ, ಹರಿಯುವಂತ ನೀರು, ಬೀಸುವಂತ ಗಾಳಿ, ಉರಿಯುವಂತ ಬೆಂಕಿ, ಮೇಲಿರುವ ಆಕಾಶ, ಕೆಳಗಿರುವ ಭೂಮಿ, ನಮ್ಮೆಲ್ಲರ ಮೈಯಲ್ಲಿ ಹರಿಯುತ್ತಿರುವಂತ ಕೆಂಪು ಬಣ್ಣದ ರಕ್ತ.
ಹಾ ಹ್ಮ್ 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 ಹ್ಮ್
ಇದಕ್ಕೆಲ್ಲ ಯಾವ ಜಾತಿ ಯಾವ ಕುಲ? ಒಂದೇ ಜಾತಿ ಒಂದೇ ಕುಲ ನೆನಪಿಟ್ಕೊಳ್ಳಿ.
ಸಮಯ ನೀನು ಉಳಿದವ್ರ ರಕ್ತದ ಸುದ್ದಿ ಹೇಳು, ನೀನು ಬೆಳಕೆ ರಕ್ತದ ಸುದ್ದಿ ಹೇಳಬೇಡ.
ಹ್ಮ್ ನಮ್ದು ಕೆಂಪೇ ಉಂಟು.
ಯಾರೇ ಗೊತ್ತಿಲ್ವ ರಕ್ತ ಕೆಂಪಿರ್ತದೆ ಅಂತ?
ಹಾ
ಮಾತಾಡ್ತಾನೆ ಮಾತಾಡ್ತಾನೆ. ಹೌದು, ಹರಿಯುವಂತ ನೀರು ಎಲ್ಲಿಂದಲೋ ಹರಿದು ಬರುವಾಗ ಕಸ ಕಲ್ಮಶ ಹೊಲಸನ್ನ ಹೊತ್ತು ತರ್ತದೆ.
ಹ್ಮ್ ಹ್ಮ್ ಹಾ
ಅದೇ ನದಿ ಮುಂದೆ ಗಂಗಾ ನದಿ ಅಂತ ಕರೆಸಿಕೊಳ್ತದೆ.
ಹ್ಮ್
ಗಂಗೆ ಪರಮ ಪಾವನೆ ತೀರ್ಥ ಅಂತ ಸ್ವೀಕರಿಸ್ತಾರೆ.
ಹಾ ಎಲ್ಲಿ?
ಎಲ್ಲಿ? ಕಾಶಿಯಲ್ಲಿ, ವಾರಣಾಸಿಯಲ್ಲಿ.
ಹ್ಮ್
ಇದು ಕಾಶಿಯೂ ಅಲ್ಲ, ವಾರಣಾಸಿಯೂ ಅಲ್ಲ.
ಹ್ಮ್
ಗಂಗೆ ಎಷ್ಟು ಪವಿತ್ರ ನೀನಲ್ವೇ ಅಲ್ಲ.
ಹಾ
ಕಲುಷಿತವಾದರೂ ಸಹಿತ ಗಂಗೆ ಹರಿದು ಮತ್ತೆ ಸೇರುವುದು ಎಲ್ಲಿಗೆ?
ಹಾ ಹಾ
ಸಾಗರಕ್ಕೆ. ಸಾಗರದಲ್ಲಿ ಗಂಗೆ ತೀರ್ಥ ಉಂಟು ಅಂತ ಯಾವ ಹೆಡ್ಡಾದ್ರೂ ಹೋಗಿ ಉಪ್ಪು ನೀರು ಕುಡಿತಾನ? ಉಪ್ಪು ನೀರಿನ ಸಂತಾನದವ ನೀನು.
ಬಹುಶಃ ನಿಮಗ್ ಗೊತ್ತಿಲ್ಲ, ಉಪ್ಪು ನೀರು ತೀರ್ಥ ಅಂತ ಯಾರು ಕುಡಿಯುವುದಿಲ್ಲ.
ಹ್ಮ್
ಹಾಗಂತ ಸಾಗರ ಸ್ನಾನವೇ ಶ್ರೇಷ್ಠ ಅಂತುಂಟು. ಒಳಗೋಗಿ ಕೇಳಿ ನೋಡಿ.
ನೀನ್ ಕೇಳಿದ್ದಕ್ಕೆಲ್ಲ ಒಳಗೋಗಿ ತಯಾರು ಮಾಡ್ಕೊಂಡು ಬರಬೇಕಾದ ಅಗತ್ಯ ಇಲ್ಲ. ನೀನ್ ಏನು ಕೇಳಿದ್ರು ಈ ಕ್ಷಣದಲ್ಲಿ ಈ ಸ್ಥಳದಲ್ಲಿ ಉತ್ತರ ಕೊಡ್ತೇನೆ, ಆ ವಿಶ್ವಾಸ ಉಂಟು.
ಹೌದು, ಸಾಗರ ಸ್ನಾನ ಶ್ರೇಷ್ಠ.
ಎಲ್ಲಿ ಹೆಡ್ಡಿನೋ ಅದು ಪುರಾಣ ಅಲ್ವೋ, ಆರೋಗ್ಯ ಶಾಸ್ತ್ರ.
ಹಾ ಮತ್ತೆ ಓಹೋ
ಈ ಮೈಯಲ್ಲಿ ಕಜ್ಜಿ ಆದವರು, ತುರಿಕೆ ಆದವರು, ಗಜಕರ್ಣ ರೋಗದವರು ಸಮುದ್ರದಲ್ಲಿ ಒಂದು ದಿವಸ ಸ್ನಾನ ಮಾಡಿದರೆ ರೋಗ ನಿವಾರಣೆ ಆಗ್ತದೆ.
ಹಾ
ಇದು ಆರೋಗ್ಯ ಶಾಸ್ತ್ರ. ಹಾಗೆ ಮಾಡುವುದು
ಸುಮ್ಮನೆ ಅಂತೆಂತೆಲ್ಲ ಹೇಳ್ಬೇಡಿ. ವಾರಕ್ಕೆ ನಾಲ್ಕು ದಿವಸ ಇಲ್ಲಿ ಸಮುದ್ರದಲ್ಲಿ ಹೋಗಿ ಮುಳುಗೇಳುವವರು ಬಹಳ ಜನ ಇದ್ದಾರೆ. ಇವರೆಲ್ಲ ಅಂತ ಕೊಜ್ಜಿ ಗಜಕರ್ಣ ತುರ್ಕರ್ ಹೋಗ್ದವ್ರ?
ನಿನಗೆ ಗೊತ್ತಿಲ್ಲ, ಅಲ್ಲಿ ಮತ್ತೊಂದು ಪ್ರಯೋಜನ ಉಂಟು, ಅದಕ್ಕಾಗಿ ಸಮುದ್ರಕ್ಕೆ ಹೋಗುದು.
ಹಾ ಹಾ ಎಲ್ಲರೂ ಅದಕ್ಕೆ ಹೋಗಾರ್ವರು.
ಹೌದಾ?
ಹಾ ಹಾ
ಹಾ, ಇನ್ನು ಮನೆ ಎದುರಿನಲ್ಲಿ ಕಟ್ಟೆಯನ್ನು ಕಟ್ಟಿ ತುಳಸಿಯನ್ನು ಪೂಜಿಸ್ತೇವೆ, ದೇವರ ಪೂಜೆಗೆ ಒಯ್ತೇವೆ.
ಹಾ ಹ್ಮ್
ಹೆಣ ಸುಟ್ಟು ಬರುವಾಗ ಸ್ಮಶಾನದಲ್ಲಿ ತುಳಸಿ ಗಿಡ ನೆಡ್ತೇವೆ.
ಹ್ಮ್
ತುಳಸಿ ಪವಿತ್ರ ಅಂತ ಯಾವನಾದರೂ ಸ್ಮಶಾನದ ತುಳಸಿ ತಂದು ಪೂಜೆ ಮಾಡ್ತಾನ?
ಹಾ ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ ಪ್ರಭುಗಳೇ.
ಮಸಣದ ಹೂವು ನೀನು.
ಕಮಲವೊಂದು ಹುಟ್ಟುವುದು ಕೆಸರಿನಲ್ಲಿ, ಕೆಸರಿನಲ್ಲಿ ಹುಟ್ಟಿದೆ ಎನ್ನುವ ಕಾರಣಕ್ಕಾಗಿ ಯಾರು ಅದನ್ನು ಕನಿಷ್ಠವಾಗಿ ನೋಡುವುದಿಲ್ಲ, ತಕೊಂಡೋಗಿ ದೇವರ ತಲೆಗೇರಿಸ್ತಾರೆ. ನೆನಪಿಟ್ಕೊಳ್ಳಿ.
ನಾನು ಬುದ್ಧಿಜೀವಿ ಅನ್ನೋದು ಒಪ್ಪಿದ್ಯೇ ಇಲ್ವಾ?
ಪರಿಮಳ ಇಲ್ಲದೆ ಹೋದ ಕಮಲ ಬೇಕು ಅಂತ ಕೆಸರಿ ಕೈ ಹಾಕುವ ಹೆಡ್ಡ ಅಲ್ಲ ನಾನು.
ಮತ್ತೆ
ಪಕ್ಕದಲ್ಲೇ ಮುಳ್ಳಿದ್ರು ಗುಲಾಬಿಯನ್ನು ಕೊಯ್ದೆ ಪೂಜೆ ಮಾಡ್ತೇನೆ ನಾನು.
ಗೊತ್ತಾಯ್ತು, ಮೂಢನಂಬಿಕೆಯ ವಿರೋಧಿ ಅಂತ ಹೇಳುವುದು ಗ್ರಹಣ ಕಾಲದಲ್ಲಿ ಊಟ ಮಾಡೋದನ್ನೇ ಒಂದು ದೊಡ್ಡದು ಮಾಡು.
ಅದು ಒಪ್ಪಿದವರಿಗಲ್ವಾ, ನಾನು ಒಪ್ಪಿದವನೇ ಅಲ್ಲ.
ಹಾ ಹ್ಮ್
ಬಾವಿಯ ನೀರು ಅಡುಗೆ ಮನೆ ತೆಗೆದುಕೊಂಡು ಹೋಗಿ ಬಳಸ್ತೇವೆ.
ಹಾ
ಸ್ನಾನದ ಮನೆಯಲ್ಲಿ ಸ್ನಾನ ಮಾಡಿ ಕೊಚ್ಚೆಯಲ್ಲೂ ನೀರಾಗಿ ಹರಿತಾರೆ.
ಹ್ಮ್
ಒಂದೇ ಬಾವಿಯ ನೀರು ಎಂದು ಮಾತ್ರಕ್ಕೆ ಯಾರಾದರೂ ಕೊಚ್ಚೆ ನೀರು ಕುಡಿತಾರಾ?
ಆಹಾ ಆಹಾ
ಹೇಳ, ನೀನು ಕೊಚ್ಚೆ ನೀರು.
ಹಾಗೆ ಹೇಳಲಿಕ್ಕೆ ಆಗುವುದಿಲ್ಲ ಪ್ರಭುಗಳೇ.
ಹ
ಒಂದೇ ಬಾವಿಯ ನೀರು ಅಡುಗೆ ಮನೆಗೂ ಹೋಗ್ತದೆ, ಬಚ್ಚಲ ಮನೆಗೂ ಹೋಗ್ತದೆ.
ಹ
ಅಡುಗೆ ಮನೆಗೆ ಹಾಕಿದಂತಹ ವ್ಯಕ್ತಿಯೇ ಬಚ್ಚಲ ಮನೆಗೆ ಹೋದಾಗ ಕಾಲ್ಜಾರಿ ಬಿತ್ತ ಅಂತಾದ್ರೂ ಅನಿವಾರ್ಯಕ್ಕೆ ಬಚ್ಚಲ ಮನೆ ನೀರೇ ಕುಡಿಬೇಕ ಬಿಟ್ಟು ಅಡುಗೆ ಮನೆ ಹುಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ದೇವರಾಣೆ ಸತ್ಯ ನೋಡಿದು, ನೀನು ಬದುಕು ಮಗ ಎನ್ನುವುದೇ ಗೊತ್ತಾಯಿತು.
ಹ
ಅಲ್ಲಿ ಬಚ್ಚಲ ಮನೆ ನೀರಾದರೂ ಕುಡಿದವ ಯಾಕೆ ಗೊತ್ತಾ?
ಯಾಕೆ?
ನಾನೀಗ ಬದುಕಬೇಕು ಅಂತ ಅಲ್ವಾ?
ಓಹೋ
ಧರ್ಮ ಬೇರೆ, ಆಪದ್ಧರ್ಮ ಬೇರೆ.
ಹಾ
ಆಪದ್ಧರ್ಮ ಎಲ್ಲಾ ಕಾಲಕ್ಕೂ ಸ್ವೀಕಾರ ಅಲ್ಲ.
ಹ್ಮ್
ಒಂದು ಕಾಲದಲ್ಲಿ ವಿಶ್ವಾಮಿತ್ರರು ನಾಯಿ ಮಾಂಸ ತಿಂದ್ರು, ಅವ್ರು ತಿಂದ್ರು ಅಂತ ಈಗ ನಾಯಿ ಮಾಂಸ ತಿನ್ಲಿಕ್ಕಾಗ್ತದೆಯಾ?
ಹ ಇದಕ್ಕೆ ನಿಮಗೆ ಮತ್ತೆ ಪುರಾಣವೇ ನೆನಪಾಯ್ತಾ?
ನನಗೆ ಅಗತ್ಯ ಇದ್ದ ಹೇಳಿದ್ದಲ್ಲ, ನೀನು ಪುರಾಣದ ವಿಷಯ ಹೇಳಿದ್ದ ಕೇಳಿದ್ ನಾನು.
ಅದರ ಅರ್ಥ ಹಾಗಲ್ಲ ಪ್ರಭುಗಳೇ. ಬಚ್ಚಲ ಮನೆಯ ನೀರನ್ನು ಕುಡಿದಾಗ ಇವನಿಗೆ ಏನೂ ಆಗ್ಲಿಲ್ಲ ಎನ್ನುವುದರ ಅರ್ಥ ದೋಷ ಇದ್ದದ್ದು ನೀರಿನಲ್ಲ, ಎರಡೂ ಕಡೆಯಲ್ಲಿ ಹಾಕಿದವರ ಮನಸ್ಸಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಮೊದಲು ನೀವು ನಿಮ್ಮ ದೋಷಪೂರಿತ ಮನಸ್ಸನ್ನು ಹೊರಗಿಡಿ.
ಆ
ನನ್ನಲ್ಲಿ ನೀರಿನ ಯೋಗ್ಯತೆ ಉಂಟು ಅಂತಾದ್ರೆ ಬಚ್ಚಲ ಮನೆ ನೀರು ಯಾಕೆ ಮಾಡ್ತೀರಿ?
ಹ ಹ
ಅಡುಗೆ ಮನೆ ನೀರು ಮಾಡಿ. ತುಳಸಿ ಗಿಡದ ಯೋಗ್ಯತೆ ನನ್ನಲ್ಲುಂಟು ಅಂತ ಆದ್ರೆ ಸ್ಮಶಾನದಲ್ಲಿ ನೆಡುವ ಕೆಲಸ ಯಾಕೆ?
ಹ ಹ್ಮ್
ಮನೆ ಅಂಗಳದಲ್ಲಿ ನೆಡಿ ಅಂತ ಒಪ್ಪಿಡ್ತಾ ಇದ್ದದ್ದು
ಹೋಗಿ ನಿನ್ನ ಅಮ್ಮನ ಕೇಳು. ಸ್ಮಶಾನದಲ್ಲಿ ನೆಟ್ಟವ ನಾನಲ್ಲ, ನಿನ್ನ ಅಮ್ಮ ನಿನಗೆ ಜನ್ಮ ಕೊಟ್ಟಿದ್ದು.
ಪ್ರಭುಗಳೇ.
ಎರಡು ಕೋಡಿನ ಕೋಣೆನಲ್ಲಿಯೂ ಬಲ ಇರ್ತದೆ, ಸೊಕ್ಕಿರ್ತದೆ.
ಹ್ಮ್
ಅದೇ ವೃಷಭ ಎತ್ತಿಗೂ ಎರಡು ಕೋಡು ಮೈಯಲ್ಲಿ ಬಲ ಇರ್ತದೆ.
ಹ್ಮ್
ಯಾರು ಬಲವಂತ ಕೋಣ ಅಂತ ಕೋಣನ ಪೂಜೆ ಮಾಡುವುದಿಲ್ಲ.
ಹ
ಸಂದರ್ಭದಲ್ಲಿ ಮಾರಿ ಬಲಿ ಅಂತ ಕೋಣ ಕಡಿಯು ಕಡಿಯುವ ಪದ್ಧತಿ ಉಂಟು.
ನೀವು ಬಲಿ ಕೊಡ್ತೀರಾ?
ಯಾರು ಏನ್ ಪೂಜಾರಿ ನಾನು ಮಾತಾಡ್ತಾನೆ ಮಾತಾಡ್ತಾನೆ.
ನೀವು
ಅದೇ ವೃಷಭ ಎತ್ತು ನಂದಿ ವಾಹನ ಶಿವ ಎನ್ನುವ ಹಾಗೆ ದೇವಸ್ಥಾನದ ಎದುರುಗಡೆ ನಂದಿ ಇಟ್ಟು ಪೂಜೆ ಮಾಡ್ತಾರೆ.
ಹ್ಮ್ ನೀವು ದೇವ್ರಿಗೆ ಕೈ ಮುಗಿತ್ರ?
ಯಾರು? ನಾನಲ್ಲ, ಬಂದವರು ಹೋಗಿ ಕೈ ಮುಗಿದು ನೋಡುದು ನಾನು.
ಮುಗಿಬೇಕಾದ್ರೆ ಬೇಕು.
ಎಲ್ಲಿ ಸೊಕ್ಕಿದ ಕ್ವಾಣ ನೀನು?
ಸರಿ, ನಾನು ಕೋಳ ಅಂತ ಒಪ್ಪಿಕೊಳ್ತೇನೆ.
ಹ
ಆದ್ರೆ ನೀವ್ಯಾರು ಎನ್ನುವಂತ ಕಟು ಸತ್ಯ ಗೊತ್ತಾಯ್ತು ನನಗೆ.
ಯಾರು?
ಎಷ್ಟೇ ಒಳ್ಳೆಯದಿದ್ರು ಅದು ಎಲ್ಲವನ್ನ ಬಿಟ್ಟು ಹೊಲಸನ್ನೇ ಆರಿಸಿ ತಿನ್ನುವ ಹಂದಿ ನೀವು.
ಎನ್ನ ಸಭೆಯೋಳು,
ಎನ್ನ ಕೆರೆಯುವ ಎನ್ನ ಸಭೆಯೊಳ ಎನ್ನ ಕೆರೆಯುವ ಭಿನ್ನ ಪಾತಕಿ ಮುಚ್ಚು ಬಾಯನು ಮನ್ನಿಸೆನ್ನುತ್ತ ಪರವ ಪಿಡಿಯಲ ಸಣ್ಣ ಹುಡುಗ.
ಎನ್ನ ಸಭೆಯೊಳಗೆ ಇನ್ನೊಂದು ಮಾತಾಡಿದ್ರೆ ನಾಲ್ಗೆ ಕತ್ತರಿಸಿ ಬಿಸಾಕ್ತೇನೆ.
ಸತ್ಯ ಹೇಳಲಿಕ್ಕೆ ಹೆದರುವವರಲ್ಲ ನಾವು.
ಹೋಗೋ ಹರಿಶ್ಚಂದ್ರ ಮೊಮ್ಮಗನೇ.
ಸತ್ಯಂ ವದ ಧರ್ಮಂ ಚರ.
ನೀನೊಬ್ಬರೇ ಪ್ರಪಂಚದಲ್ಲಿ ಸತ್ಯವಂತ. ಯಾರು ಎದುರಿಗೆ ಯಾವ ಮಾತಾಡ್ತಾ ಇದ್ದೀಯನ್ನೋ ಪ್ರಜ್ಞೆ ಇದೆಯಾ ನಿನಗೆ? ಹಂದಿ ಹೌದು ನಾನು. ನಿನ್ನಂತ ಹೊಲಸನ್ನ ನಾಡಿನಿಂದ ಹೊರ ಹಾಕುವುದಕ್ಕೆ ಹಂದಿ ಸದೃಶನೇ. ನಮ್ಮ ಮನೆಯಲ್ಲಿ ಯಜಮಾನಿಕೆ ನಾವು ಹೇಗೂ ಮಾಡಬಹುದು. ಇನ್ನೊಂದು ಮನೆ ಮೆಟ್ಲು ಹತ್ಬೇಕಿದ್ರು ಜಾಗ್ರತೆ ನೋಡ್ಬೇಕು. ನಾನ್ಯಾರು, ನೀನ್ ಯಾರು?
ಹ್ಮ್
ನಾಡಿನ ದೊರೆ ನಾನು.
ಹ್ಮ್
ಹಾದರಕ್ಕೆ ಹುಟ್ಟಿದಂತ ಪಿಂಡ ನೀನು. ಗತಿಗೆಟ್ಟವ, ಅಪ್ಪ ಯಾರು ಅಂತ ಗೊತ್ತಿಲ್ಲದೆ ಹೋದವ. ನನ್ನ ಸಭೆಯಲ್ಲಿ ನನ್ನನ್ನು ಜರಿತಾ ಇದ್ದೀಯ. ಮಾಡಿದ್ದು ತಪ್ಪಾಯ್ತು ಅಂತ ಕಾಲು ಹಿಡಿದು ಕ್ಷಮೆ ಕೇಳು.
ಒಂದು ನ್ಯಾಯ ಜನಪದರಿಗೊಂದು ನ್ಯಾಯ, ಪಾಲಿಸುವ ಜನನಾಥಗಿಲ್ಲ ನ್ಯಾಯ, ಪಾಲಿಸುವ ಜನನಾಥಗಿಲ್ಲ ನ್ಯಾಯ. ಜನನಿಯ ಜರಿದನಕ್ಕೆ ಕ್ಷಮೆಯ ನೀ ಅನುಕರಿಸು ಮಣಿಯ ಪದಕ್ಕೆ.
ಧಿಕ್ಕಾರ ಇರಲಿ ನಿಮ್ಮ ಮಾತುಗಳಿಗೆ. ಜನಪದರಿಗೆ ಒಂದು ನ್ಯಾಯ, ಜನರನ್ನಾಳುವ ಜನನಾಥನಿಗೆ ಮತ್ತೊಂದು ನ್ಯಾಯ. ನ್ಯಾಯ ನ್ಯಾಯ ಎಲ್ಲಿದ ನ್ಯಾಯ? ಸಮಾನತೆಯ ಮಾತಾಡ್ತೀರಿ, ಬಡವ ಶ್ರೀಮಂತ ಒಂದೇ ಅಂತ ಹೇಳ್ತೀರಿ, ಒಂದಾದ್ರೂ ಆಚರಣೆಯಲ್ಲಿ ಉಂಟಾ? ನಮ್ಮಂತ ಬಡವ ಉಣ್ಣುವ ಪ್ರತಿಯೊಂದು ತುತ್ತಿಗೂ ನಿಮಗೆ ಇಷ್ಟು ಅಂತ ಕರೆ ಕೊಡಬೇಕು. ನಮ್ಮ ಮನೆಯಲ್ಲಿ ಮದುವೆ ಆಗಲಿ, ಉಪನಯನ ಆಗಲಿ, ಯಾರಾದ್ರೂ ಸಾಯಲಿ, ಯಾರಾದ್ರೂ ಹುಟ್ಟಲಿ, ಅಲ್ಲ ನಮ್ಮದೇ ಜಾಗದಲ್ಲಿ ನಾವು ಮನೆ ಕಟ್ಟುವುದಿಲ್ಲ. ನಿಮ್ಮ ಪರವಾನಗಿ ಬೇಕು, ನಿಮ್ಮ ಒಪ್ಪಿಗೆ ಬೇಕು, ನಿಮಗಿಷ್ಟು ಅಂತ ನಾವು ಕೊಡಬೇಕು. ಅದೇ ನೀವು ನಮ್ಮದೇ ಹಣವನ್ನು ಸಂಗ್ರಹಿಸಿ ನಿಮ್ಮ ಮನಸ್ಸಿಗೆ ಬಂದರೆ ಶಂಕುಸ್ಥಾಪನೆ ಮಾಡುವುದು, ನೀರು ಬರದೆ ಹೋದರೆ ಬಾವಿ ತೋರಿಸುವುದು, ಕೊನೆಗೆ ಇಷ್ಟ ಆಯಿತು ಅಂತ ಖರ್ಚು ವೆಚ್ಚ ತೋರಿಸುವುದು, ಇದೇ ಅಲ್ವಾ ನಿಮ್ಮ ಆಡಳಿತ? ರೈತ ದೇಶದ ಬೆನ್ನೆಲುಬು ಅಂತ ಮೊದಲೆಲ್ಲ ಭಾಷಣ ಮಾಡ್ತೀರಿ, ನಿಮಗೆ ಕರತಾಡನ ಬೇಕು. ಆದ್ರೆ ಅದೇ ರೈತ ಬೆನ್ನು ಮುರ್ಕೊಂಡು ಹಾಳು ಬಾವಿ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುವ ಮಾಡ್ತೀರಿ, ಇದೇ ಅಲ್ವಾ ನಿಮ್ಮ ಆಡಳಿತ? ಎಲ್ಲಿಯವರೆಗೆ ಅಂತ ಕೇಳಿದ್ರೆ ನಮ್ಮಂತ ಜನಸಾಮಾನ್ಯನೊಬ್ಬ ಅಜ್ಜನ ಕಾಲದಿಂದ ಅಪ್ಪನ ಕಾಲದಿಂದ ಬಂದದ್ದು ಅಂತ ಒಂದು ಕಂಠಹಾರದಲ್ಲಿ ಹುಲಿಯ ಉಗುರನ್ನು ಹಾಕುವ ಹಾಗಿಲ್ಲ, ನೀವು ಆಕ್ಷೇಪ ಮಾಡ್ತೀರಿ, ನಮ್ಮನ್ನ ಬಂಧಿಸ್ತೀರಿ, ಸೆರೆಮನೆಗೆ ಹಾಕ್ತೀರಿ, ಪ್ರಾಣಿ ಹಿಂಸೆ ಅಂತ ಹೇಳ್ತೀರಿ. ಅದೇ ನಿಮ್ಮ ಜನ, ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು ಹಾಕೊಂಡ್ರೆ ಮಾರನೇ ದಿವಸ ಹುಲಿಯ ಉಗುರೇ ಅಲ್ಲ ಅಂತ ಮುಚ್ಚಿಸಿ ಬಿಡ್ತೀರಿ. ನಿಮ್ಮಂಥವರ ಆಡಳಿತಕ್ಕೆ ಧಿಕ್ಕಾರ ಇರಲಿ. ತುಂಬಿದ ಸಭೆಯಲ್ಲಿ ನಮ್ಮ ನಮ್ಮನ ಕುರಿತಾಗಿ ಕೇವಲವಾಗಿ ಮಾತಾಡಿದ ನೀವು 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 ನಮ್ಮಲ್ಲಿ ಕ್ಷಮೆ ಕೇಳಿ.
ನಿನ್ನಲ್ಲಿ ಕ್ಷಮೆಯ.
ಪೃಥ್ವಿಪತಿ ಧೈರ್ಯಪುದು ಕಾಲಗತಿಯದು ಚೋದ್ಯ ವ್ಯಥೆಗೊಳ್ಳದೆ ಪತಿ ಕರಿಸು ಶುಭವಾಗುವುದು ಮುಂದೆನುತ ತೆರಳಿದನು. ಆ.